ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯದ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಮಂಡಳಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಲಿಟ್ಲ್ ಸ್ಟಾರ್ ಮತ್ತು ಎಕ್ಸಲೆಂಟ್ ಹೈಸ್ಕೂಲ್ಗಳು ತುಂಬ ಚೆನ್ನಾಗಿ ರಿಸಲ್ಟನ್ನು ಪ್ರೊಡ್ಯೂಸ್ ಮಾಡಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಲಿಟ್ಲ್ ಸ್ಟಾರ್ ಮತ್ತು ಎಕ್ಸಲೆಂಟ್ ಸ್ಕೂಲ್ಗಳಲ್ಲಿ ಹತ್ತನೇ ತರಗತಿಗಳಲ್ಲಿ ಅಲ್ಲಿ ಸುಮಾರು ಎಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಬರೆದಿದ್ದು, ಎಲ್ಲ ವಿದ್ಯಾರ್ಥಿಗಳು ಪಾಸಾಗೋದ್ರ ಮುಖೇನ ಸ್ಕೂಲಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಂದದ್ದು ತುಂಬ ಸಂತೋಷ ಆಗ್ತಾಯಿದೆ. ಅದಕ್ಕಿಂತ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಎಪ್ಪತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಆರುನೂರಕ್ಕಿಂತ ಮಿಕ್ಕಿ ಒಂಬತ್ತು ವಿದ್ಯಾರ್ಥಿಗಳು ಮಾರ್ಕ್ ತೆಗೆದಿದ್ದಾರೆ. ಎಂಬತ್ತೈದು ಪರ್ಸೆಂಟ್ ಡಿಸ್ಟಿಂಕ್ಷನ್ ವಿದ್ಯಾರ್ಥಿಗಳು ಮೂವತ್ತೆಂಟು ವಿದ್ಯಾರ್ಥಿಗಳು ಎಬೋ ಏಯ್ಟಿ ಫೈವ್ ಪರ್ಸೆಂಟ್ ತೆಗೆದಿದ್ದಾರೆ ಮತ್ತು ಉಳಿದ ಎಲ್ಲ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ತೆಗೆದಿದ್ದಾರೆ. ಹಾಗೆ ನಮ್ಮ ವಿದ್ಯಾರ್ಥಿ ಪ್ರತ್ವಿತಾ ಪಿ ಶೆಟ್ಟಿ ಎನ್ನುವ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ತೊಂದು ಅಂಕಗಳನ್ನು ತೆಗೆದು ನಮ್ಮ ಕುಂದಾಪುರ ತಾಲೂಕಿಗೆ ಪ್ರಥಮ ಸ್ಥಾನವಾಗಿ ತೆಗೆದಿರೋದು ತುಂಬ ಸಂತೋಷ ಆಗ್ತಾಯಿದೆ. ಈ ಎಲ್ಲ ಸಾಧನೆಗೆ ನಾನು ನಮ್ಮ ಎಲ್ಲ ಆಡಳಿತ ಮಂಡಳಿ, ಎಕ್ಸಲೆಂಟ್ ಸ್ಕೂಲಿನ ಆಡಳಿತ ಮ ಎಂ ಎಂ ಹೆಗ್ಡೆ ಎಜುಕೇಷನ್ ಟ್ರಸ್ಟ್ನ ಆಡಳಿತ ಮಂಡಳಿಯವರಾದ ಮಹೇಶ್ ಹೆಗ್ಡೆ ಅವರಿಗೂ, ನಮ್ಮ ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ನ ಆಡಳಿತ ಮಂಡಳಿಯಾದ ಸೆಕ್ರೆಟರಿಯಾದ ಪ್ರತಾಪ್ ಶೆಟ್ಟರು ಹಾಗೂ ಟ್ರೆಸರರಾದ ಭರತ್ ಶೆಟ್ಟಿ ಅವರಿಗೂ ಮತ್ತು ನಮ್ಮ ಎಲ್ಲ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕರಿಗೂ, ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಇದಕ್ಕೆ ಮುಖ್ಯ ಕಾರಣೀಕರ್ತಾದ ಎಲ್ಲ ವಿದ್ಯಾರ್ಥಿಗಳನ್ನು ನಾನು ಕಂಗ್ರಾಜುಲೇಟ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶದಲ್ಲಿ ರಾಜ್ಯವೇ ಗಮನ ಸೆಳೆಯುವಂಥ ಸಾಧನೆಯನ್ನ ಆ, ಮಾಡಿದ್ದಾರೆ. ನಮ್ಮ ವಿದ್ಯಾರ್ಥಿನಿ ಆ, ಪ್ರತ್ವಿತಾ ಪಿ ಶೆಟ್ಟಿ ಇವಳು ಸ್ಟೇಟಿಗೆ ಐದನೇ ರ್ಯಾಂಕನ್ನು ಪಡೆಯುವುದರ ಮೂಲಕ ನಮ್ಮ ಸಂಸ್ಥೆಯ ಕೀರ್ತಿಯನ್ನ ಇನ್ನಷ್ಟು ಎತ್ತರಕ್ಕೆ ಆ, ಏರಿಸಿದ್ದಾರೆ. ಅದರ ಜೊತೆಯಲ್ಲಿ ಆ, ಸಾಧನಾ ಅನ್ನುವ ವಿದ್ಯಾರ್ಥಿನಿ ಕೂಡ ಸ್ಟೇಟಿಗೆ ಟೆಂತ್ ರ್ಯಾಂಕನ್ನು ಪಡೆಯುವುದರ ಮೂಲಕ ನಮ್ಮ ಸ- ಸಂಸ್ಥೆಯ ಆ, ಹಿರಿಮೆಯನ್ನ ಆ, ಹೆಚ್ಚಿಸಿದ್ದಾರೆ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳ ಈ ಎಲ್ಲ ಸಾಧನೆಯ ಹಿಂದೆ ನಮ್ಮ ಶಿಕ್ಷಕರ ಅವಿರತವಾದ ಪರಿಶ್ರಮ ಇದೆ. ಈ ಸಂದರ್ಭದಲ್ಲಿ ಅವರ ಅವರೆಲ್ಲರನ್ನೂ ಕೂಡ ಆ, ಅಭಿನಂದಿಸುತ್ತಾ, ನಮ್ಮೆಲ್ಲರ ವಿದ್ಯಾರ್ಥಿಗಳ ಸಾಧನೆಯನ್ನ ಆ, ಮೆಚ್ಚಿಕೊಳ್ಳುತ್ತಾ, ಅವರ ಮುಂದಿನ ಭವಿಷ್ಯಕ್ಕೆ ದೇವರು ಇನ್ನಷ್ಟು ಆಶೀರ್ವಾದವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನಮಸ್ತೆ, ನನ್ನ ಹೆಸರು ಪ್ರತ್ವಿತಾ ಪಿ ಶೆಟ್ಟಿ. ಫಸ್ಟಿಗೆ ನನ್ನ ರಿಸಲ್ಟ್ಸ್ ಮೇಲೆ ನನಗೆ ಕಂಪ್ಲೀಟ್ ಹೋಪ್ಸ್ ಇತ್ತು. ಯಾಕಂದರೆ ನನ್ನ ಟೀಚರ್ಸಿಂದ, ನನ್ನ ಟೀಚರ್ಸ್ ಮತ್ತು ಮ್ಯಾನೇಜ್ಮೆಂಟ್ ನನಗೆ ಕಂಪ್ಲೀಟ್ ಸಪೋರ್ಟನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಪೇರೆಂಟ್ಸ್ ಕೂಡ ನನಗೆ ಕಂಪ್ಲೀಟ್ ಸಪೋರ್ಟ್ ಮಾಡಿದ್ದಾರೆ. ಯಾರೂ ಕೂಡ ನನಗೆ ಪ್ರೆಷರನ್ನು ಹಾಕಲಿಲ್ಲ. ಎಲ್ಲರೂ ಅವರದ್ದೇ ಆದ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಸಬ್ಜೆಕ್ಟ್ ಅಲ್ಲದೆ ಇದ್ರೂ ಇನ್ನು ಎಲ್ಲ ಸಬ್ಜೆಕ್ಟ್ಸಲ್ಲಿಯೂ ಕೂಡ ಒಳ್ಳೆ ರೀತಿಯಿಂದ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸಂಜೆ ಆರು ಗಂಟೆ ತನಕ ಎಕ್ಸ್ಟ್ರಾ ರಿವಿಷನ್ ಕ್ಲಾಸಸ್ನ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಸಂಡೇ ಕೂಡ ಎಕ್ಸ್ಟ್ರಾ ರಿವಿಷನ್ ಕ್ಲಾಸಸ್ನ ಮಾಡ್ತಾಯಿದ್ರು. ನನ್ನ ಈ ಸಾಧನೆಗೆ ನನ್ನ ಪೇರೆಂಟ್ಸ್ ಮತ್ತು ಆಡಳಿತ ಮಂಡಳಿಗಳು, ಮ್ಯಾನೇಜ್ಮೆಂಟ್, ಲಿಟಲ್ ಸ್ಟಾರ್ ಎಲ್ಲ principal, teaching and non teaching ಸ್ಟಾಫ್ಸಿಗೆ ನನ್ನ ಕೃತಜ್ಞತೆಗಳು. ಯು ಪಿ ಎಸ್ ಸಿ ಎಕ್ಸಾಮ್ನ ಪಾಸ್ ಮಾಡಿ ನಾನು I A S ಅನ್ನು ಕ್ಲಿಯರ್ ಮಾಡಿ. ನಾನು ಹುಣಸ್ಮಕ್ಕಿ ಹುಣಸ್ಮಕ್ಕಿ ಮಂಡಾಡಿ, ಹೊಂಬಾಡಿ.
ಮಂಡ್ಯ ಮಂಡ್ಯ
ಹೊಂಬಾಡಿ ಮಂಡಳಿ.
ನನ್ನ ಹೆಸರು ಭಾಗ್ಯ ಶೆಟ್ಟಿ. ನನಗೆ ಇಬ್ಬರು ಮಕ್ಕಳು, ಒಬ್ಬ ಮಗ, ಒಬ್ಬ ಮಗಳು. ಮಗಳು ಟೆಂತ್ ಸ್ಟ್ಯಾಂಡರ್ಡಲ್ಲಿ ತುಂಬ ಹಾರ್ಡ್ ವರ್ಕಾಗಿ ಓದಿದ್ದಾಳೆ. ಇನ್ನೊಂದು ಹೇಳ್ಕಂದರೆ ಮೇಯ್ನ್ ಲಿಟಲ್ ಸ್ಟಾರಲ್ಲಿ ತುಂಬ ಚೆನ್ನಾಗಿ ಎಂಕ್ರೇಜ್ ಮಾಡಿದ್ದಾರೆ. ಮೇಯ್ನಾಗಿ ಹೇಳಬೇಕಾದ್ರೆ ನಮ್ಮದು ಟೀಚರ್ಸ್ ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ಎಲ್ಲದರಿಂದ ಒಳ್ಳೆ ಸಪೋರ್ಟ್ ಬಂದಿತ್ತು. ಆದರೆ ನಾವು ಕೂಡ ಸಪೋರ್ಟ್ ಮಾಡಿದ್ದು, ಆದರೆ ಪ್ರೆಸರ್ ಹಾಕಲಿಲ್ಲ ಯಾವುದೇ ಕಾರಣಕ್ಕೂ.
ಅವಳು ಯಾವ ರೀತಿ ಪ್ರಿಪೇರ್ ಆಗ್ತಿದ್ಲು ಓದಲಿಕ್ಕೆ?
ಹಾಂ ಹಾಂ ಅವಳು ತುಂಬ ಹಾರ್ಡ್ ವರ್ಕಾಗಿ, ಅಂದರೆ ತುಂಬ ಹಾರ್ಡ್ ವರ್ಕಾಗಿ ಓದಿ ಸ್ಟಡಿ ಮಾಡ್ತಿದ್ದಾಳೆ.
ಅವಳು ಯಾವ ರೀತಿ ತಯಾರಿ ಮಾಡ್ತಿದ್ಲು?
ಅಂದರೆ ನಾನೇನು ಅವಳ ಜೊತೆಗೆ ಇರ್ತಾ ಇರಲಿಲ್ಲ. ನಾನು ಬ್ಯೂಟಿಷಿಯನ್ ಆಗಿ ಕೆಲಸ ವರ್ಕ್ ಮಾಡ್ತಿದ್ದೆ. ಆದರೆ ಅವಳದ್ದು ಅವಳು ಮಟ್ಟಿಗೆ ಅವಳು ಓದ್ತಾ ಇತ್ತು ಅಷ್ಟೆ.
ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇತ್ತು ಮನೆಯಲ್ಲಿ?
ಹಾಂ, ಮನೆ.
ಹೇಳಿ, ಎಷ್ಟು ಖುಷಿ ಆಗ್ತಿತ್ತು ಮನೆಯಲ್ಲಿ?
ಹಾಂ, ಈಗ ತುಂಬ ಅಂದರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಯಿತು ಮನೇಲಿ ಎಲ್ಲರಿಗೂ. ಅದೊಂದು ಹೇಳಬೇಕು ಅಷ್ಟೆ.
ಎಸ್.